ದುಡಿಯೋಕ್ಕಾಗಿ ಟಾರ್ಚರ್ ಕೊಟ್ಟು ಮಕದಮ್ ಮೊನ್ನೆ ಹೊಡೆದಾನ ರೀ ಮಕರ ನನಗೆ ರೀ ಮಕದಮ್ ರೀ. ಕಬ್ಬಿಗೆ ಬಂದೇವ್ರಿಪ್ಪ ದುಡ್ಯಾಕ ರೀ, 2 ವರ್ಷದ ರೊಕ್ಕ ಹಿಡಿದ್ರಿ, ದುಡಿಬೇಕಂತ ಹೇಳ್ರಿ. ದುಡಿದ್ರು ಮರಿ ನಮ್ಗೆ ಹಿಂಗೆ ಕಿರಿಕಿರಿ ಮಾಡೋದು, ಇದು ಮಾಡೋದು, ಹಿಂಗೆ ಬೈಯೋದು ಹೊಡಿಯೋದು.
ತನ ಒಂದ್ರ ತನ ದುಡಿದ್ರು ಒಟ್ಟ ನಮ್ಗೆ ಇದು ಇಲ್ರಿ, ಒಟ್ಟ ನೆಮ್ಮದಿ ಇಲ್ರಿ.
ಮುಂಜಾನೆ ಕೆಲ್ಸಕ್ಕೆ ಹೋದ್ರೆ ಮರಿ ಒಂದು 11ರ ತನಕ, 10:30 ತನಕ, 11 ಹಿಂಗೆ ಟೈಮ್ ಆಗೋದು ರೀ. ಬಂದು ದುಡಿದು ಮತ್ತು ಮುಂಜಾನೆ ನಸುಕಿನಾಗ 4ಕ್ಕೆ ಎಬ್ಸೋರು, 3ಕ್ಕೆ ಎಬ್ಸೋರು ರೀ. ಎಬ್ಸೋರಿ ಹೋಗಿ ದುಡಿತೇವೆ. ದುಡಿದ್ರು ಮರಿ ಹಿಂಗೆ ಮಾಡಿ ಎಲ್ಲ ಇದು ಮಾಡಿ ನಮಗೆ ಬೈದು ಮಾಡಿ ಹೊಡಿಯೋದು ರೀ. ಹಿಂಗೆ ಮಾಡ್ಯಾರ ಮಕದಮ್ ಬಂದ್ರಿ. ಹಾಂ, ಊಟ ಅಲ್ಲಿ ಕೊಲೆ ಹಾಕ್ಯಾರ 3 ದಿವಸ ರೀ, 4 ಒಂದು ವಾರ ಕೊಲೆ ಹಾಕ್ಯಾರ ರೀ ಕೊಲ್ಯಾಗ ರೀ, ರೂಮ್ನ್ಯಾಗ ರೀ.
ಮನ್ಯಾಗ ಹಾಕ್ಯಾರ್ರಿ.
ಹಾಂ, ಊಟ ಒಂದೇ ಟೈಮ್ ಕೊಟ್ಟಾರ ರೀ.
ಒಂದ್ ಟೈಮ್ ಕೊಟ್ಟಾರ್ರಿ ಅದ್ರ ಮ್ಯಾಗ.
ಹ್ಞೂ ರೀ. ಕಿ ಹರ್ಕೊಂಡು.
ಎಷ್ಟು ಗಂಟೆಗೆ ಕೆಲಸ ಮಾಡ್ತೀರಿ, ಸಂಜೆಗೆ ಎಷ್ಟು ಗಂಟೆಗೆ ಮುಗಿಸ್ತೀರಿ?
ಮುಂಜಾನೆ ಸಂಜೆಗೆ.
ಮುಂಜಾನೆ 6 ಗಂಟೆಗೆ ರೀ, ಸಂಜೆ 11, 12 ತನಕ ರೀ.
11, 12 ತನ?
ಹಾಂ ರೀ.
12ರ ತನ.
ಹಾಂ ರೀ.
ರಾತ್ರಿ 12.
ಹ್ಞೂ ರೀ ಸರ.
12, 1 ಆತೈತ್ರಿ ಟೈಮ್. ಮನಿಗೆ ಬಂದು ಮಕ್ಕೋಬೇಕಾರೆ 1:30 ಆತೈತಿ.
ಮತ್ತು ಮುಂಜಾನೆ ಸಿಗ್ನ.
ನಿಮ್ಮ ಹೆಸರೇನು ಹೇಳ್ರಿ?
ನಮ್ಮ
ನನ್ನ ಹೆಸರು ಮುದುಕಪ್ಪ ರೀ.
ಅವ್ರ ಹೆಸರು ರೀ?
ಕೊಂತ ಕೊಂತ ಮುದುಕಪ್ಪ ತಿಪ್ಪಣ್ಣ ಮಕಣಾಪುರ ರೀ.
ಯಾವ್ರು ನಿಮ್ದು?
ಮಕಣಾಪುರ ರೀ. ಎರಡು ಬಿಜಾಪುರ ಬರ್ತೈತೆ ರೀ.
ಅಡ್ರೆಸ್ಸಾ?
ನಡಿನ ಮನೆ ರೀ.
ನಂದು ಕೊಂತೇವ್ರಿ.
ನಿನಗೇನು ತ್ರಾಸ ಐತೆ ಅದನ್ನ ಹೇಳ್ರಿ.
ನಮಗೇನಿಲ್ರಿ, ಬರೇ ಇದು ಮಾಡಿ ಗೊಂಬಿ ಮಾಡ್ಯಾಳ, ಹೊಡಿತಾಳ, ಹಂಗೆ ಮಾಡ್ತಾಳ, ಹಿಂಗೆ ಮಾಡ್ತಾಳ ಅಂತ ಹೇಳ್ರಿ. ಸಿಕ್ಕಂಗೆ ಇದು ಮಾಡ್ತಾರ್ರಿ, ಬೈಲಕತ್ತಾರ್ರಿ.
ಅವ್ರ ಮಕ್ಳು ಬರ್ರು.
ಮಾಲಕ.
ಏ, ಅವ್ರ ಮಕ್ಳು ಬಾ.
ಹೊಡಿದ್ರೆ ನಿನಗೆ ಹೊಡಿತೀನಿ, ಹೊಡೆದು ನಿನಗೆ ಇಲ್ಲೇ ನಿನ್ನ ಹಳದಾಗ ಮುಸ್ತೀನಿ, ಹೊಡೆದು ನಮ್ಮ ಮನ್ಯಾಗ PS ಅದಾರ, ಪೊಲೀಸ್ ಅದಾರ, ನನಗೆ ಏನು ನೀ ಏನಾದ್ರೂ ನಿನ್ನ ಹಳದಾಗ ಮುಚ್ಚಟ್ಟು ಕೆಪಾಸಿಟಿ ಐತೆ ತನ್ರಿ ಮಾಲಕ್. ಮಾತಿ ಮಾತಿಗೆ ರೀ, ಮಾತಿ ಮಾತಿಗೆ ಅನ್ನೋದ್ರಿ.
ನಿಮಗದು ಏನು ಹೊಡೆದಾರೇನ್ರಿ?
ನಮಗದು ಹೊಡೆದಿಲ್ರಿ, ಬರೇ ಬಾಸ್ಗಳು ಬಾಸ್ಗಳು ಬೈದಾರ್ರಿ.
ಹೆಣ್ಮಕ್ಳಿಗೆ ನಿಮಗೆ ಬೇದಾರ ಅವ್ರ ಮಾಲಕ್ರ?
ಹಾಂ, ಅವ್ರು ಬೈದಾರ್ರಿ, ಅವ್ನಿಗೆ ಹೊಡೆದಾರ್ರಿ, ನಮ್ಮವ್ನಿಗೆ ಹೊಡೆದಾರ್ರಿ.
ಮಾಲಕನ ಹೆಸರು ಏನು ಬಾಯಿ?
ಸಚಿನ್ ರೀ, ಸಚ್ ಹ್ಞೂ ರೀ.
ಅವ್ರ ಅಪ್ಪನ ಹೆಸರು?
ಅವ್ರ ಅಪ್ಪರ ಹೆಸ್ರು ನನಗೆ ಗೊತ್ತು.
ಅಡ್ರೆಸ್?
ತಿನ್ಸೇನ್ ತಿನ್ಸೇನ್ ಇತ್ತು ರೀ.
ಊರು ಅವ್ರವ್ರು?
ಅವ್ರು ಮಂಟೂರು ರೀ. ಅವ್ರು ಸಿಕ್ಕಂಗೆ ಹಂಗಾಯ್ತು ಹಿಂಗಾಯ್ತು ಸಿಕ್ಕ ದಿನ ಬರೇ ಒದ್ರಾಡಿದ್ರಿ. ರೊಕ್ಕ ಕೊಟ್ಟು ರೊಕ್ಕ ಕೊಟ್ಟು ಅನ್ನಕ್ಕೆ ನಾವು 2 ದಿನ ಟೈಮ್ ಕೊಡ್ರಿ, ಕೊಡ್ತೇವೆ, ನಿಮ್ದು ಏನು ಮಾಡಲ್ಲ ತಿಟ್ಟೆ ಅಂದೇವ್ರಿ. ಒಲ್ಯಾಗ ನೀರು ಒಲೆ ಹೊಸಕದ್ಗಳು ನೀರು ಹಾಕ್ತಾರೆ ರೀ ಒಲ್ಯಾಗ ಬಂದ್ರಿ. ಮತ್ತು ಮಾಡ್ಕೊಂಡು ತಿನ್ನೋದು ಯಾವಾಗ ರೀ? ಒಟ್ಟು ನಮ್ಗೆ ಏನೂ ಇದು ಮಾಡಿಕೊಡೋಲ್ರಿ. ಕೊಡ್ತೇವತ್ತೆ ಹೇಳಕತ್ತೀನಿ ರೀ ನಾನು.